ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಈ ಸಾಲವೆಂಬತಕ್ಕಂಥ ವಿಷವರ್ತುಲದಿಂದ ಹೊರಗಡೆ ಬರಬೇಕು. ಸಾಲದ ಪರಿಣಾಮವಾಗಿ ಜೀವನ ಅತಂತ್ರ ಮಾಡಿಕೊಂಡು ಎಲ್ಲರ ಹತ್ರನೂ ಕೂಡ ಒಂದೊಂದು ಮಾತು ಹೇಳಿಸ್ಕೊಳ್ತಾ ಪರಿಶುಭ್ರವಾಗಿರ್ತಕ್ಕಂಥ ಸಂತಸಮಯವಾಗಿರ್ತಕ್ಕಂಥ ಜೀವನವನ್ನು ನಿಮ್ಮ ಕೈಯಾರೆ ಹಾಳು ಮಾಡಿಕೊಂಡು ದಿನಾ ಬೆಳಗ್ಗೆ ಎದ್ದರೆ ಸಾಲಗಾರ ಬಂದು ಮನೆಗಂಟ ಬಂದು ಕಿರ್ಚಾಡ್ಕೊಂಡು ಅವ್ರನ್ನ ಸಮಾಧಾನ ಪಡಿಸ್ತಾ ಮನೇನ 5 ಗಂಟೆ ಬಿಟ್ಟು ರಾತ್ರಿ 10 ಗಂಟೆ ಮೇಲೆ ಮನೆಗೆ ಬಂದು ಸೇರ್ಕೊಳ್ಳುವಂಥ ಒಂದು ಕದ್ದು ಮುಚ್ಚಿ ವ್ಯವಸ್ಥೆ, ಹಾಗೆ 4 ಜನಗಳಲ್ಲಿ ಹೋಗ್ತಕ್ಕಂಥ ಮಾನ ಅಪಮಾನದ ಪ್ರಶ್ನೆ, ಹಾಗೆ ದುಡ್ದಿದ್ದೆಲ್ಲ ಕಂಡರ್ ಬಡ್ಡಿ ಕಟ್ಟಿ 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 ಜೀವನವನ್ನು ಹಾಳು ಮಾಡಿಕೊಳ್ಳುವಂತಹ ಒಂದು ಪರಿಸ್ಥಿತಿ. ಇದು ಸಾಲದಿಂದ ಆಗ್ತಕ್ಕಂಥ ಸಮಸ್ಯೆಗಳನ್ನು ನಾವು ನೋಡ್ಬೋದು. ಸಾಲ ಯಾವುದಾದ್ರೂ ವಿಷಯಕ್ಕಾಗ್ಬೋದು, ಅದು ಬೇರೆ ಸಮಸ್ಯೆ. ಆದರೆ ತೆಗೆದುಕೊಂಡಿರ್ತಕ್ಕಂಥ ಸಾಲ ತೀರಿಸೊಂದು ಮನುಷ್ಯನ ಗುಣಧರ್ಮ ಅದು. ಅಂದರೆ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ. ಈ ಜಂಜಾಟಗಳು ಮತ್ತು ತೊಂದರೆ, ನಿಮ್ಮಲ್ಲಿ ಆಗಿರ್ತಕ್ಕಂಥ ದಾರಿದ್ರ್ಯ, ಇವೆಲ್ಲವೂ ಕೂಡ ಆ ಸಮಯದಲ್ಲಿ ಎಲ್ಲ ಒಂದು ಕಡೆ ನಿಮ್ಮನ್ನು ಸಂಪೂರ್ಣವಾಗಿ ನಷ್ಟದಕ್ಕೆ ತೆಗೆದುಕೊಂಡು ಹೋಗುತ್ತೆ, ಕೆಳಮಟ್ಟಕ್ಕೆ ಇಳಿಸುತ್ತೆ. ಈ ಸಾಲ ಎಂಬತಕ್ಕಂಥ ದಾರಿದ್ರ್ಯವನ್ನು ತೊಲಗಿಸ್ಲಿಕ್ಕೆ ತಾವು ಈ ಪರಿಹಾರ ಉಪಾಯವನ್ನು ಮಾಡೋದ್ರಿಂದ ಖಂಡಿತವಾಗಿ ಶುಭ ಫಲಿತಾಂಶ ನಿಮಗೆ ಸಿಗುತ್ತೆ ಎಂಬತಕ್ಕಂಥ ಒಂದು ನಂಬಿಕೆ, ವಿಶ್ವಾಸ, ಭರವಸೆ ನನಗಿದೆ. ನೋಡಿ, ಇದಕ್ಕೆ ತಾವು ಮಾಡಬೇಕಾಗಿರ್ತಕ್ಕಂಥ ನಿಯಮವನ್ನು ನಾನು ತಿಳಿಸ್ತಾ ಇದ್ದೀನಿ. ಆಲದ ಮರದ ಒಂದು ಸಹಾಯ ಇದಕ್ಕೆ ಅವಶ್ಯಕತೆ ಇರ್ತದೆ. ನೋಡಿ, ಮೊದಲನೇದಾಗಿ ತಾಮ್ರದ ಒಂದು ಚೆಂಬನ್ನು ತೆಗೆದುಕೊಳ್ಳಿ. ಅದು ತಾಮ್ರದ ಪಾತ್ರೆ, ಈ ನೀರು ತುಂಬಿಸ್ತಕ್ಕಂಥ ಒಂದು ಪಾತ್ರೆ. ನೀರನ್ನು ಸಂಪೂರ್ಣವಾಗಿ ತುಂಬಿಸಿ ಒಂದು ಚಿಟಿಕೆ ಅಕ್ಕಿಯನ್ನು ಹಾಕಿ, ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ. ಈ ತಾಮ್ರದ ಚೆಂಬು ಅಥವಾ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಒಂದು ಚಿಟಿಕೆಯಷ್ಟು ಅಕ್ಕಿ, ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿಣ, ಸ್ವಲ್ಪ ಸ್ವಲ್ಪ ಹಾಕಿ ಸಾಕು. ಇದನ್ನು ಆಲದ ಮರಕ್ಕೆ ತಾವು ಪ್ರತಿ ಸೋಮವಾರ ನೀರನ್ನು ಹಾಕ್ತಾ ಹೋಗಬೇಕು. 5 ಸೋಮವಾರ ಮಾಡಿ, ಅದಕ್ಕಿಂತ ಹೆಚ್ಚಿನದಾಗಿ ಮಾಡಿದ್ರೂ ಕೂಡ ತೊಂದರೆ ಇಲ್ಲ. ನೀವು 1000 ಬಾರಿ ಕೂಡ ಮಾಡಿದ್ರೂ ತೊಂದರೆ ಇಲ್ಲ. 5 ಸೋಮವಾರ ತಾವು ಮಾಡ್ಬೋದು. ತದನಂತರವಾಗಿ ಈ ಆಲದ ಮರದ ಚಿಕ್ಕ ಬೇರನ್ನು ತೆಗೆದುಕೊಳ್ಳಿ. ಅದು ನೀರು 5 ಸೋಮವಾರ ಆದ ನಂತರ ಚಿಕ್ಕ ಬೇರನ್ನು ತೆಗೆದುಕೊಳ್ಳಿ. ಅದನ್ನು ನಿಮ್ಮ ಜೇಬಿನಲ್ಲಿ ಇಟ್ಕೊಂಡಿರ್ಬೇಕು.
ಖಂಡಿತ ಇದರಿಂದ ನಿಮ್ಮ ಜೀವನದಲ್ಲಿ ಉಂಟಾಗಿರ್ತಕ್ಕಂತಹ ಸಾಲ ಎಂಬತಕ್ಕಂತಹ ಪೀಡೆ, ದಾರಿದ್ರ್ಯ ಕೊನೆಗೊಳ್ಳಲಿಕ್ಕೆ ಶುರು ಆಗುತ್ತೆ. ಏನು ಆ ಬೇರೆ ಇಟ್ಕೊಂಡಿದ್ದ ತಕ್ಷಣ ಸರಿ ಹೋಗ್ಬಿಡುತ್ತಾ ಎಂಬತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಮೂಡ್ಬೋದು. ದುಡ್ಡು ಸಿಗ್ಬಿಡುತ್ತಾ? ಇಲ್ಲ, ಆ ದುಡ್ಡಿನ ದಾರಿ ನಿಮಗೆ ಗೋಚರ ಆಗುತ್ತೆ. ಆ ದುಡ್ಡಿನ ಒಂದು ಸಮಸ್ಯೆಗಳಿಗೆ ಇದು ಸೂಕ್ತ ಪರಿಹಾರವನ್ನು ಒದಗಿಸುತ್ತೆ. ನಿಮ್ಮ ವ್ಯಾವಹಾರಿಕ ಜೀವನ ಶೈಲಿ ಎಲ್ಲ ಒಂದು ಕಡೆ ಕಳಪೆ ಆಗಿದೆ, ಅದೆಲ್ಲವೂ ಕೂಡ ಸುಧಾರಣೆ ಆಗ್ತಾ ಆ ಸಾಲವನ್ನು ಹಿಮ್ಮೆಟ್ಟಿಸ್ಲಿಕ್ಕೆ ಇದು ಶುರು ಮಾಡುತ್ತೆ. ನಿಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ತೊಂದರೆ, ದಾರಿದ್ರ್ಯ ಅಂಟ್ಕೊಂಡಿದ್ರೆ ಅದನ್ನು ಕಳೆದು ನಿಮ್ಮನ್ನು ಪರಿಪಕ್ವತೆಯನ್ನಾಗಿ ಮಾಡುತ್ತೆ. ಈ ವಿಧಾನ ಸ್ಪಷ್ಟವಾಗಿ, ಸರಳವಾಗಿ, ಹಾಗೆ ನಿಮ್ಮ ಮನಸ್ಥಿತಿಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಕಾರ್ಯ ಕೈಗೊಳ್ಳಿ. ಈ ಆಲದ ಮರವನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಖಂಡಿತ ಅದೊಂದಷ್ಟು ದಿನ, ಒಂದು 3-6 ತಿಂಗಳು ತನಕ ತಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿ. ಹೀಗೆ ಕ್ರಮೇಣವಾಗಿ ನಿಮ್ಮ ಸಾಲದ ಬಾಬ್ತು, ಸಾಲದ ಋಣ, ಹಾಗೆ ಸಾಲದ ತಲೆನೋವೇನಿದೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ನಿಮ್ಮ ಜೀವನದಲ್ಲಿ ಈ ಸಾಲ ಎಂಬತಕ್ಕಂಥ ಮಾರಿಯಿಂದ ಹೊರಗಡೆ ಬಂದು ಒಂದು ಒಳ್ಳೆಯ ಸ್ವತಂತ್ರವಾದಂಥ ಬದುಕನ್ನು ಕೂಡ ಕಟ್ಕೊಳ್ಬೋದಾದಂಥ ಒಂದು ವ್ಯವಸ್ಥೆ ಕಾಣ್ಬೋದು. ಸಾಲ ಸಾಲ ಕೊನೆಗೆ ಶೂಲ. ಈ ಸಾಲ ಎಂಬತಕ್ಕಂಥದ್ದು ಮೊದಲನೇದಾಗಿ ಹೇಳಬೇಕಂದ್ರೆ ಇವೆಲ್ಲ ತಂತ್ರ ಮಂತ್ರ ಅನುಷ್ಠಾನ ಪೂಜೆ ಮಾಡೋದಕ್ಕಿಂತ ತಾವು ಸಾಲ ಮಾಡದೇ ಇರೋದೇ ಬಹಳ ಉತ್ತಮ. ಆಕಸ್ಮಿಕ ಸಂದರ್ಭದಲ್ಲಿ ಸಾಲ ಆಗ್ತಕ್ಕಂಥ ಸಂಭವಗಳಿರ್ತವೆ, ಆದರೂ ಕೂಡ ನಿಮ್ಮ ಯೋಗಾಯೋಗ್ಯತೆ ಪರಿಶೀಲನೆ ಮಾಡಿ ಮಾಡ್ಕೊಳ್ಳಿ. ಅಥವಾ ಏನಂತಂದರೆ ತೀರಿಸ್ಬಿಡ್ತೀನಿ, ಒಂದು ಸೈಡ್ ತೊಗೊಂಡು ಮನೆ ಕಟ್ಟಿ ಬೋಗ್ಯಕ್ಕೆ ಹಾಕಿ ತೀರಿಸ್ಬಿಡ್ತೀನಿ ಅಂತಕ್ಕಂಥ ಹುಚ್ಚು ಭರವಸೆಯಲ್ಲಿ ಸಾಲ ಮಾಡೋರು ಇದ್ದಾರೆ. ಅದೇ ರೀತಿಯಾಗಿ ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕಂತ ಹೇಳಿ ಸಾಲ ಮಾಡೋರು ಇದ್ದಾರೆ. ಆದರೆ ನೋಡಿ, ವ್ಯಾವಹಾರಿಕವಾದಂಥ ಸಾಲಗಳು ವ್ಯವಹಾರದಲ್ಲಿ ಏಳಿಗೆ ಆದರೆ ಖಂಡಿತವಾಗಿ ಅದು ಸಾಲವಾಗಿ ಕಾರಣ ಕಾಣಿಸೋದಿಲ್ಲ. ಆದರೆ ವ್ಯಾವಹಾರಿಕವಾದಂಥ ಪತನಗಳಾದಾಗ ಈ ಸಾಲ ಎಂಬತಕ್ಕಂಥ ಮಾರಿ ನಿಮ್ಮನ್ನು ತುಳಿದಾಕುತ್ತೆ. ಆದರೆ ಭೋಗವಿಲಾಸಿತನ ಅಥವಾ ಆನಂದಮಯಕ್ಕೆ ಕ್ಷಣಿಕವಾದಂಥ ಸುಖಗಳಿಗೋಸ್ಕರ ನೀವು ಸಾಲ ಮಾಡಿಕೊಂಡೆ ಅತಂತ್ರ ಮಾಡಿಕೊಳ್ಳುವಂಥ ಬದುಕಿದೆಯಲ್ಲ, ಹೀನಾಮಾನವಾದಂಥದ್ದು. ಹಾಗಾಗಿ ಮೊದಲು ಎಲ್ಲವೂ ಚಂದ, ತದನಂತರವಾಗಿ ಎಲ್ಲವೂ ನಿಮ್ಮನ್ನು ಬಹಳಷ್ಟು ಹಿಂಸೆ ಮಾಡುತ್ತೆ. ಹಾಗಾಗಿ ಸಾಲ ಮಾಡ್ತಕ್ಕಂಥ ಪ್ರಮೇಯ ಬಂದರೂ ಕೂಡ ಆದಷ್ಟು ಅದನ್ನು ತಡಿಲಿಕ್ಕೆ ಪ್ರಯತ್ನ ಮಾಡಿ. ವಿನಾಕಾರಣ ಸುಖ ಸುಮ್ಮನೆ 5, 10, 20 ಅಂತ ಬಡ್ಡಿ ತೆಗೆದುಕೊಂಡು ಹಾಳಾಗಿ ಹೋಗ್ಬೇಡಿ. ಅದ್ರ ಬಗ್ಗೆ ಏನಾದ್ರು ಸಮಸ್ಯೆಗಳಿದ್ದರೆ ತಾವು ಅದನ್ನು ಸರಿ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿ. ಹಾಗೆ ಸಾಲದಿಂದ ಆದಷ್ಟು ಬೇಗ ಹೊರಗಡೆ ಬಂದು ಒಳ್ಳೆ ಮನೆ, ಪರಿಸರ, ಕೂಡು ಕುಟುಂಬ, ಅಂದವಾಗಿ ಚಂದವಾಗಿ ಊಟ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು.
ಇಲ್ಲ ಅಂದರೆ ಈ ಮನೆಯಲ್ಲೂ ಸಮಾಧಾನ ಇರೋದಿಲ್ಲ, ಹೊರಗಡೆನೂ ಸಮಾಧಾನ ಇಲ್ಲ, ದುಡ್ಡು ಕಾಸನ್ನು ಯಾರೂ ನಂಬಲ್ಲ, ಜನಗಳ ಜೊತೆಗೆ ನೀವು ಹೋಗಲ್ಲ. ಒಂದು ರೀತಿಯಲ್ಲಿ ಬದುಕು ಪೇಲವಾಗಿ ಒಂದು ಒಳ್ಳೆಯ ದಾರಿಗೆ ಹೋಗದೆ ಅತಂತ್ರವಾಗುತ್ತೆ. ಹಾಗಾಗಿ ಸಾಲದ ವಿಷವರ್ತುಲ ನಿಮ್ಮನ್ನು ಕಾಡ್ತಾ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳುವಂಥ ವ್ಯವಸ್ಥೆ ಈ ರೀತಿ ಇದೆ. ಈ ತಂತ್ರವನ್ನು ಮಾಡೋದ್ರಿಂದ ಖಂಡಿತ ಸಾಲ ಕಾಲಕ್ರಮೇಣವಾಗಿ ಕಡಿಮೆಯಾಗಿ ಧನ ಲಾಭ ಆಗ್ತಕ್ಕಂಥದ್ದು ಅಥವಾ ಹಣಕಾಸಿನ ವ್ಯವಹಾರಿಕವಾದಂಥ ಗೋಚರತೆಗಳು ನಿಮಗೆ ಲಭ್ಯ ಆಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಮನೆ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ ಬೆಂಗಳೂರಲ್ಲಿ. ಬರೋರು ಖಂಡಿತ ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ನೀವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.